ಟ್ರಾನ್ಸ್ಫರ್ ಆಗಿದೆ ಅನ್ನೋದು ರೈತರ ಕೂಗು, ರೈತರ ಅಪಾದನೆ.
ಇಲ್ಲ, ಇಲ್ಲ, ಇಲ್ಲ. ಸರಿ, ಅಲ್ಲ, ಅದ್ರ ಜೊತೆಗೆ
ಇರ್ಬೋದು, ನಿಮ್ ಭಾಗದಲ್ಲಿ ಇರ್ಬೋದು. ರಾಯಚೂರು ತಾಲೂಕು, ರಾಯಚೂರು ಸಿಟಿ ನಾನು ಹೇಳ್ತಾ ಇದ್ದೇನೆ, ಈ ಪರಿಸ್ಥಿತಿ ಉದ್ಭವ ಆಗಿದೆ. ಇದು ಪತ್ರಿಕೆಗಳಲ್ಲಿ ಕೂಡ ಬಂದಿದೆ.
ಸರ್, ಈಗ
ಈಗ ಮಾನ್ಯ
ಒಂದು ನಿಮಿಷ ಸರ್. ಈಗ 53% ಬಿತ್ತನೆ ಆಗಿದೆ. ಇವರು ರಿಕ್ವೈರ್ಮೆಂಟ್ ನವೆಂಬರ್ ವರೆಗೆ ಎಷ್ಟು ಮಾಡಿದೆ?
ಸೆಪ್ಟೆಂಬರ್ ವರೆಗೆ 2,29,000 ಮೆಟ್ರಿಕ್ ಟನ್ ಇದೆ. ಅದ್ರಲ್ಲಿ ಎಷ್ಟು ಕನ್ಸ್ಯೂಮ್ ನಿಮ್ಮ ಅಲೋಕೇಶನ್ ಪ್ರಕಾರ ಎಷ್ಟು ಯುಟಿಲೈಸ್ ಆಗಿದೆ?
ಎಷ್ಟು ಯುಟಿಲೈಸ್ ಆಗಿದೆ?
ಸಾವಿರ ಮೆಟ್ರಿಕ್ ಟನ್ ಬಂದಿದೆ.
ಆಗ್ಬೇಕು.
ಇನ್ನು 2,29,000 up to entire kharif season ಗೆ ಸರ್. ಅದರಲ್ಲಿ ಈಗ 1,45,000 ನಮಗೆ ಗೊಬ್ಬರ ಬಂದಿದೆ.
ಅಂದ್ರೆ ಇನ್ನು 90,000 ಕಡಿಮೆ.
ಮಾಡಿ ಸರ್, ಸರ್ಕಾರಕ್ಕೂ ಕೆಟ್ಟ ಹೆಸರು ತರ್ತಾ ಇದೆ ಸರ್ ಇದು.
ಈಗ ಜಲಧಾರೆ ಬಗ್ಗೆ ಎಲ್ಲಾ ಶಾಸಕರಿಗೆ ಆಕ್ಷೇಪ ಇದೆ. ಅದಕ್ಕೆ ಸಿಇಒ
ಟ್ರಾನ್ಸ್ಫರ್ ಆಗಿದೆ ಅನ್ನೋದು ರೈತರ ಕೂಗು, ರೈತರ ಅಪಾದನೆ.
ಇಲ್ಲ, ಇಲ್ಲ, ಇಲ್ಲ. ಸರಿ, ಅಲ್ಲ, ಅದ್ರ ಜೊತೆಗೆ
ಇರ್ಬೋದು, ನಿಮ್ ಭಾಗದಲ್ಲಿ ಇರ್ಬೋದು. ರಾಯಚೂರು ತಾಲೂಕು, ರಾಯಚೂರು ಸಿಟಿ ನಾನು ಹೇಳ್ತಾ ಇದ್ದೇನೆ, ಈ ಪರಿಸ್ಥಿತಿ ಉದ್ಭವ ಆಗಿದೆ. ಇದು ಪತ್ರಿಕೆಗಳಲ್ಲಿ ಕೂಡ ಬಂದಿದೆ.
ಸರ್, ಈಗ
ಈಗ ಮಾನ್ಯ
ಒಂದು ನಿಮಿಷ ಸರ್. ಈಗ 53% ಬಿತ್ತನೆ ಆಗಿದೆ. ಇವರು ರಿಕ್ವೈರ್ಮೆಂಟ್ ನವೆಂಬರ್ ವರೆಗೆ ಎಷ್ಟು ಮಾಡಿದೆ?
ಸೆಪ್ಟೆಂಬರ್ ವರೆಗೆ 2,29,000 ಮೆಟ್ರಿಕ್ ಟನ್ ಇದೆ. ಅದ್ರಲ್ಲಿ ಎಷ್ಟು ಕನ್ಸ್ಯೂಮ್ ನಿಮ್ಮ ಅಲೋಕೇಶನ್ ಪ್ರಕಾರ ಎಷ್ಟು ಯುಟಿಲೈಸ್ ಆಗಿದೆ?
ಎಷ್ಟು ಯುಟಿಲೈಸ್ ಆಗಿದೆ?
ಸಾವಿರ ಮೆಟ್ರಿಕ್ ಟನ್ ಬಂದಿದೆ.
ಆಗ್ಬೇಕು.
ಇನ್ನು 2,29,000 up to entire kharif season ಗೆ ಸರ್. ಅದರಲ್ಲಿ ಈಗ 1,45,000 ನಮಗೆ ಗೊಬ್ಬರ ಬಂದಿದೆ.
ಅಂದ್ರೆ ಇನ್ನು 90,000 ಕಡಿಮೆ.
ಮಾಡಿ ಸರ್, ಸರ್ಕಾರಕ್ಕೂ ಕೆಟ್ಟ ಹೆಸರು ತರ್ತಾ ಇದೆ ಸರ್ ಇದು.
ಈಗ ಜಲಧಾರೆ ಬಗ್ಗೆ ಎಲ್ಲಾ ಶಾಸಕರಿಗೆ ಆಕ್ಷೇಪ ಇದೆ. ಅದಕ್ಕೆ ಸಿಇಒ.